ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. Good morning. Time ಬಂದು ಆರು ಇಪ್ಪತ್ತಾಗೈತಿ. ಈಗ ಎದ್ದೆಲ್ಲ ಫ್ರೆಶ್ ಅಪ್ ಅದು ಆದ್ಮೇಲೆ ನಾನು ನೋಡ್ರಿ ಇವತ್ತಿನ ರೂಟೀನ್ ಹೆಂಗೆ ಹೆಂಗೆ ಹೋಗ್ತಂತ ಹೇಳಿ ನೋಡೋಣ ಬರ್ರಿ. ಮತ್ತೆ ಆಮೇಲೆ ಸಿಗ್ತೇನೆ. ಹಾಯ್ ಫ್ರೆಂಡ್ಸ್, welcome back ನೋಡ್ರಿ. ಟೈಮ್ ಬಂದು ಹನ್ನೊಂದು ಗಂಟೆ ಆಯ್ತಾ. ಉತ್ಸವನೂ ಹೋದ ಎಂಟೂವರೆಗೆ ಸ್ಕೂಲ್ಗೆ ಇವತ್ತು. ಮತ್ತು ಅವಂಗೇನು ಜಾಸ್ತಿ ಟಿಫಿನ್ ಏನೂ ಮಾಡಲೇ ಇಲ್ಲ ರೀ ಇವತ್ತು. ಲಂಚ್ ಬಾಕ್ಸಿಗೆ ಬರೀ ಚಪಾತಿ ಅಷ್ಟೆ, ಮತ್ತು ಅದಕ್ಕೆ ಚಾಕ್ಲೇಟ್ ಇದು ನ್ಯೂಟ್ರೆಲ್ಲ ಇರ್ತೈತಲ್ಲ ರೀ, ಅದನ್ನ ಹಚ್ಚಿ ರೋಲ್ ಮಾಡಿಕೊಟ್ಟು ಕಳ್ಸೀನಿ. ಅವ ಏನು ಪಲ್ಯದು ಬ್ಯಾಡ ನನಗಂತ ಹೇಳ್ಕ್ಯಾರ. ಅವ ಅನ್ನಕತ್ತಿದ್ರೆ ಚಾಕ್ಲೇಟ್ ರೋಲ್ ಮಾಡಿ ಕಳ್ಸಂತ ಹೇಳ್ಕ್ಯಾರ. ಅದಕ್ಕೆ ಅದನ್ನಷ್ಟು ಹಾಕಿ ಮತ್ತು ಅನ್ನನೂ ಊಟನೂ ಮಾಡೋದಿಲ್ಲ ರೀ ಅವ್ನು. ಸುಮ್ಮನೆ ಕಟ್ಟೆನೂ ವೇಸ್ಟ್ ಆಗತ್ತಿತ್ತದ. ಹಿಂಗಾಗಿ ಇವತ್ತೇನು ಮಾಡಿಲ್ಲ. ಅವ್ನಿಗೆ ಏನು ಇಷ್ಟ ಬ ಪಡ್ತಾನಲ್ಲ ಅದನ್ನ ಮಾಡಿ ಕಟ್ಟಿದ್ದೀನಿ ಇವತ್ತು. ಚಾಕ್ಲೇಟ್ ಇದನ್ನು ಹಚ್ಚಿ ಕ್ರೀಮ್ ಹಚ್ಚಿ ಕಟ್ ಅಂತಿರ್ತಾನೆ ಅವ. ಹಿಂಗಾಗಿ ನ್ಯೂಟ್ರೆಲ್ಲ ಅಷ್ಟು ಹಚ್ಚಿ ಒಂದು ಚಪಾತಿ ಕಟ್ಟಿದ್ದೇನೆ. ಅದನ್ನಾರ ತಿಂದು ಬರ್ತಾನೆ ಇಲ್ಲ ನೋಡ್ಬೇಕಂತ ಹೇಳ್ಕ್ಯಾರ. ಮತ್ತು ನಮ್ದು ಏನು ಅಷ್ಟು ಅಡ್ಗೆದು ಇದಿರಲಿಲ್ಲ ರೀ. ಹಿಂಗಾಗಿ ಅಡ್ಗೆದು ಏನು ಬರೀ ಚಪಾತಿ ಅಷ್ಟು ಮಾಡಿದ್ನಿ. ಮತ್ತು ಆಮ್ಯಾಗ ನಾವು ನಾಷ್ಟ ಮಾಡಿದ್ವಿ ರೀ. ನಾಷ್ಟ ಮಾಡಿ ಮಮ್ಮಿದು ಸ್ವಲ್ಪ ಕೆಲಸ ಇತ್ತು. ಹಿಂಗಾಗಿ ಅವರು ತಮ್ಮ ಮತ್ತು ಮಮ್ಮಿ ಬೈಲಹೊಂಗಲಕ್ಕೆ ಹೋದ್ರಿ. ಅವರು ಹೋಗಿ ಏನೋ ಒಂದು ಹತ್ತು ಇಪ್ಪತ್ತು ನಿಮಿಷ ಆತು ಹೋಗ್ಯಾನ ಅವರು. ಅಂದ್ರೆ ಮೆಹಂದಿದು ಸ್ವಲ್ಪ ಅಪ್ಲೈ ಮಾಡೋದೈತ್ರಿ. ನಾನು ಏನೋ ಸ್ವಲ್ಪ ಕೆಲ್ಸಗಳು ಅದಾವೆ ರೀ. ಮತ್ತು ಬಾಂಡೆದು ಒಂದು ಸ್ವಲ್ಪ ಅದಾವ, ಬಾಂಡೆದು ತಿಕ್ಕಿದ್ರಾತು. ಮತ್ತು ಮುಂಜಾನೆ ಇವತ್ತು ಉತ್ಸವಗೇನು ಅಡ್ಗೆ ಮಾಡಿಲ್ಲಲ್ರಿ. ಮತ್ತು ಅದಕ್ಕೆ ನನ್ನ ಪರ್ತೆ ಕಷ್ಟ ಅನ್ನ ಸಾರು ಅಷ್ಟಾರ ಮಾಡ್ಕೋಬೇಕು ಇವತ್ತು ಮಧ್ಯಾಹ್ನಕ್ಕೆ. ಅವರು ಸಂಜೆ ನಾಲ್ಕೈತೆ ಅನಿಸ್ತೈತೆ ಮೋಸ್ಟ್ಲಿ ಬರೋದು. ಮತ್ತು ಅದು ಉತ್ಸವ ಅಂತ ಸಂಜೆಗೆ ಐದು ಗಂಟೆಕನ ಬರ್ತಾನೆ ರೀ. ಹಿಂಗಾಗಿ ಚಪಾತಿ ಹಿಟ್ಟನು ಐತೆ ಒಂದು ಸ್ವಲ್ಪ, ಇಲ್ಲ ಅಂದ್ರೆ ಅನ್ನ ಸಾರು ಏನಾರ ಮಾಡ್ಕೊಂಡ್ರೆ ಅದು ನಾಷ್ಟ ಅಂತ ಆಗೈತಿ. ನಾಳೆ ಒಂದು ಸೀಮಂತದ ಫಂಕ್ಷನ್ ಐತ್ರಿ ನಮ್ಮ ಇದ್ರೊಳಗಿಂದನ ಅದ, ನಮ್ಮ ರಿಲೇಷನ್ ಒಳಗೆ ಆಗ್ತಿ ಸ ಹತ್ರದ ರಿಲೇಷನನ ಅಂತ ಅಂತನ್ನಲ್ರಿ. ಅದು ಹೊರಗಿಂದನೆಲ್ಲ ಆಗ್ತಿ, ಮನೆಯಿಂದನ ಐತಿ. ಹಿಂಗೆ ಬಿಡಾಕು ಬರಂಗಿಲ್ಲ, ಹೋಗಬೇಕಾರಿ. ಮತ್ತು ನಾಳೆ ಒಂದು ದಿನ ಮೋಸ್ಟ್ಲಿ ಗ್ಯಾಪ್ ಆಗ್ಬೋದು ಉತ್ಸವನ ಸ್ಕೂಲ. ಗ್ಯಾಪ್ ಮಾಡಿ ಹೋಗಿ ಬರ್ಬೇಕಾಕೈತೆ ನೋಡ್ರಿ. ರೀ ಅಷ್ಟೊತ್ತಿ ನಾಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ಹೋಗೋದಕ್ಕತ್ತ. ಸ್ವಲ್ಪ ಜಲ್ದಿ ಹೋದ್ರೆ ನಮಗೊಂದು ಸ್ವಲ್ಪ ಕುಂತಂಗೆ ನಿಂತಂಗೆ ಆಕೈತಿ. ನಮ್ದೆಲ್ಲ ಮನೆಯಿಂದೆಲ್ಲ ತಾರತಮ್ಯ ಮಾಡ್ಕೊಂಡು ಹೋಗೋ ಮಟ್ಟ ಅಂದ್ರೆ ಟೈಮೇ ಮೀರಿ ಬಿಟ್ಟಿರ್ತಾವೆ ರೀ ಅಲ್ಲಿ ಯಾವ ಫಂಕ್ಷನ್ಕನು ಲೇಟನ ನಾವು. ಹಿಂಗಾಗಿ ನಾಳೆ ನೋಡ್ಬೇಕ್ರಿ, ಆದಷ್ಟು ಒಂದು ಸ್ವಲ್ಪ ಜಲ್ದಿ ಹೋಗ್ಬೇಕಂತ ಹೇಳ್ಕ್ಯಾರ ಅನ್ಕೊಂಡೇವ. ಜಲ್ದಿನ ಹೋದ್ರೆ ಒಂದು ಸ್ವಲ್ಪ ನಮಗೂ ಟೈಮ್ ಸಿಕ್ಕತಿ. ಸ್ವಲ್ಪ ದೂರ ಐತ್ರಿ ಅದು ಇಲ್ಲಿಂದ. ಹಿಂಗಾಗಿ ಸ್ವಲ್ಪ ಜಲ್ದಿನ ಬಿಟ್ರೆ ಇಲ್ಲಿಂದ ನಮಗೊಂದು ಸ್ವಲ್ಪ ಹೋಗಿ ಕುಂತ ನಿಂತ ಮಾತಾಡಿ ಬರಾಕ ಒಂದು ಸ್ವಲ್ಪ ಇದಾಕೈತಿ ಅಂತ ಹೇಳ್ಕ್ಯಾರ ಅನ್ಕೊಂಡೇವ. ನೋಡಿ ನಾಳೆಂತೂ ಗೊತ್ತಾಕತ್ರಿ. ಮಾರ್ನಿಂಗ್ ಹೋಗುವಾಗ ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೇ ಮಾಡ್ತೇನೆ. ಮತ್ತು ಅಲ್ಲಿ ಹೋಗಿ ನೋಡ್ತೇನೆ ರೀ ಅವ್ರೇನು ಅಂದ್ರೆ ಈಗ ಸ್ಟಾರ್ಟಿಂಗಲ್ಲ, ನಾ ಇನ್ನೂ ಯಾವ ಫಂಕ್ಷನ್ ಅದು ಅಟೆಂಡ್ ಮಾಡಿಲ್ಲ ರೀ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮ್ಯಾಗ ಅಂತ ಕೇಳ್ತೇನೆ ರೀ. ಅವ್ರು ಹೋಗಿ ಹ್ಞೂ ಮಾಡು ಅಂತಂದ್ರೆ ವಿಡಿಯೋದು ವಿಡಿಯೋಸ್ ಮಾಡ್ಕೋತೇನು, ನಿಮ್ಮ ಜೋಡಿನೂ ಶೇರ್ ಮಾಡ್ಕೋತೇನು. ಮತ್ತು ಅವ್ರನ್ನ ಕೇಳ್ತೇನೆ ರೀ ಫಸ್ಟ್, ಮಾಡ್ಲೇನ ಮಾಡೋ ಯೂಟ್ಯೂಬಿಗೆ ಹಾಕಕ್ಕಂತ ಹೇಳ್ಕ್ಯಾರ. ಅವ್ರು ಹ್ಞೂ ಅಂತಂದ್ರೆ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ನಿಮ್ಮ ಜೋಡಿನೂ ಶೇರ್ ಮಾಡ್ಕೋತೇನೆ ನೋಡಿರಿ ನಾಳಿದ. ಮತ್ತು ಇಷ್ಟ ನೋಡ್ರಿ, ಈಗೇನಿಲ್ಲ, ಮತ್ತು ಆಮೇಲೆ ಸಿಗ್ತೇನೆ ರೀ. ಅಡುಗೆ ಆತು ನೋಡ್ರಿ ಫ್ರೆಂಡ್ಸ್. ಚಪಾತಿ ಹಿಟ್ಟು ನಾದಿದ್ದಿತ್ತ, ಒಂದು ಸ್ವಲ್ಪ ಚಪಾತಿ ಅದು ಚಪಾತಿ ಮಾಡೀನಿ. ಮತ್ತು ಅನ್ನ ಇದು ಮಾಡೀನಿ ರೀ, ಹೆಸರು ಬ್ಯಾಳೆ ಮಾಡಿದ್ನಿ. ಅಂದ್ರೆ ಚಪಾತಿಗೆ ಮತ್ತು ಅನ್ನಕ್ಕೆ ಎರಡಕ್ಕೂ ಆಗುವಂಗನ ಮಾಡಿಬಿಟ್ನಿ ಅದನ್ನ. ಸ್ವಲ್ಪ ಗಟ್ಟಿ ಮಾಡಿದ್ರೆ ಈ ಕಡೆ ಅನ್ನಕ್ಕೂ ಆಕೈತಿ, ಈ ಕಡೆ ಚಪಾತಿಗೂ ಆಕೈತಿ ಅಂತ ಹೇಳ್ಕ್ಯಾರ. ಮತ್ತು ನಾವು ಬಾಕಿ ಅದನ್ನೆಲ್ಲ ಊಟಕ್ಕೆ ಹಿಂಗಾಗಿ ಮತ್ತು ಪಲ್ಯದು ಏನು ಮಾಡಲಿಲ್ಲ ರೀ ನಾ.
ಒಬ್ಬಾಕೆ ಅದೇನಲ್ರಿ, ಅದಕ್ಕೆ ಸುಮ್ಮನೆ ಎರಡು ಎರಡು ಥರ ಎಲ್ಲಿ ಮಾಡ್ಕೊಂಡು ಕುಂಡ್ರೋದಂತೇಳಿ ಬ್ಯಾಳಿನ ಕುದಿಸಿ ಅದನ್ನ ಮಾಡಿಬಿಟ್ನಿ. ಮತ್ತು ಈಗ ನೋಡ್ರಿ ಮೆಹಂದಿ ಅಪ್ಲೈ ಮಾಡ್ಕೊಂಡೇನ. ಇನ್ನೊಂದು ಸ್ವಲ್ಪ ಬಾಂಡೆ ಅದಾವು, ಬಾಂಡೆ ತಿಕ್ಕೆ ಮತ್ತು ಮೆಹಂದಿಗೆ ಅಟ್ಲೀಸ್ಟ್ ಒಂದು ಮೂರ್ನಾಲ್ಕು ತಾಸರ ಬೇಕಾ ಹಚ್ಕೊಂಡಿದ್ದಕ್ಕನು. ಹೀಗಾಗಿ ಒಂದು ಸ್ವಲ್ಪ ಲೇಟಾಗೇನ ಇದು ಮಾಡ್ತೇನೆ ರೀ. ಆಮ್ಯಾಗ ಸಿಗ್ತೇನೆ ನೋಡಿರಿ. ಮತ್ತು ಊಟ ಅದು ಮಾಡ್ತೇನೆ. ನಿಮ್ಮ ಊಟ ಆತೇನ? ಏನು ಊಟಕ್ಕೆ ಏನು ಸ್ಪೆಷಲ್ ಮಾಡ್ಕೊಂಡಿದ್ರಿ ಹೇಳ್ರಿ ಇವತ್ತು. ನಮ್ದೇನು ಸ್ಪೆಷಲ್ ಇಲ್ಲ ನೋಡಿರಿ, ನಾರ್ಮಲ್ ಅನ್ನ ಆಯ್ತು ಇವತ್ತು. ಮತ್ತು ಆಮ್ಯಾಗ ಸಿಗ್ತೇನೆ ರೀ ಮತ್ತೆ. ಹಾಯ್ ಫ್ರೆಂಡ್ಸ್, welcome back ನೋಡಿರಿ. ಇವತ್ತು ಏನಕ್ಕೆ ವಿಡಿಯೋದೊಳಗೆ ಒಂದು ಸಣ್ಣದು ಪೌಚ್ ಹೇಳಿದ್ರತಂತ. ಪೌಚ್ ಅಂತಂದ್ರೆ ಕ ನೀವು cards, A T M card ಅಂಥವೆಲ್ಲ ಇಟ್ಕೊಳಕ್ಕಾದ್ರು ಅಥವಾ ಕಾಯಿನ್ ಇಷ್ಟಿಷ್ಟ ಕಾಯಿನ್ ಇಟ್ಕೊಳಕ್ಕೆ ಇಷ್ಟಿಷ್ಟ ಪರ್ಸ್ ಆತು, ಅಥವಾ ನೋಟನ್ನು ನೀವು ಇದ್ರೊಳಗೆ ಇಟ್ಕೋಬೋದು ರೀ. ಆ ಥರ ಒಂದು ಪರ್ಸ್ ಹೇಳ್ಕೊಡಕತ್ತೇನೆ ಇವತ್ತು. ಸಿಂಪಲ್ ಇರ್ತೈತಿ ಮತ್ತು ಈಸಿ ಐತಿ, ನೋಡೋಕನ ಕ್ಯೂಟ್ ಕ್ಯೂಟಾಗಿ ಚಂದ ಕಾಣಿಸ್ತಾವು. ಇದನ್ನ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ನೀವು ಹೆನ್ಕೋಬೋದು ನೋಡಿರಿ. ಈಗ ನಾ ಸುಮ್ಮನೆ ಇಷ್ಟ card, A T M card ಇರ್ತವಲ್ಲ ಇಷ್ಟ ಈ ತ ಈ ಸೈಜ್ ಒಳಗೆ ಹೇಳಾಕತ್ತೀನಿ. ನೀವು ಇದನ್ನ ಸಣ್ಣದು ಮಾಡ್ಕೋಬೋದು, ದೊಡ್ಡದು ಮಾಡ್ಕೋಬೋದು. ನಿಮ್ಗೆ ಯಾವ ಥರ ರಿಕ್ವೈರ್ಮೆಂಟ್ ಇರ್ತೈತಲ್ಲ ಆ ಥರ ನೀವು ಇದನ್ನ ಹೆನ್ಕೋಬೋದು ನೋಡಿರಿ. ಈಗ ಇಷ್ಟು ಚೈನ್ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಇನ್ನು ನೋಡ್ತೇನೆ ತಡ್ರಿ ಅಷ್ಟು ಇನ್ನೊಂದು ಸ್ವಲ್ಪ ಬೇಕಿದಕ್ಕೆ. ಇಷ್ಟೈತೆ ನೋಡಿರಿ. ಅಂದ್ರೆ ಒಂದು ಸ್ವಲ್ಪ ಲೂಸ್ ಅನ್ಕೊಂಡ್ರೆ ಮೂರ್ನಾಲ್ಕು ಕಾರ್ಡ್ ಅದು ಜೊತೆಗೆ ಇಟ್ಕೋಬೋದು. ಸ್ವಲ್ಪ ನೋಟ್ ಕ್ಯಾಶ್ ನೋ ಇರ್ತಾವಲ್ಲ ರೀ, ಅಂಥವನ್ನೂ ನೀವು ಹತ್ರ ಜೋಡಿ ಇಟ್ಕೋಬೋದು ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಒಂದೆರಡು ಚೈನ್ ಅದಕ್ಕೆ ಅದು ಐತಲ್ಲ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ತೊಗೋರಿ. ಇಲ್ಲೇ ಎರಡು ಚೈನ್ ಎಕ್ಸ್ಟ್ರಾ ತೊಗೊಳ್ಳೋನು. ಆಮ್ಯಾಗ ಇಲ್ಲಿ ಆ ಥರ ನೆಕ್ಸ್ಟ್ ಐತಲ್ಲ ಅಲ್ಲಿಂದ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳೋದು ನೋಡಿರಿ. ಈಸಿ ಐತ್ರಿ ಮತ್ತು ನೋಡೋಕೆ ಕ್ಯೂಟ್ ಕಾಣಿಸ್ತೈತಿ, ಚಂದ ಅನಿಸ್ತೈತಿ. ಆ್ಯಕ್ಚುಲಿ ದೊಡ್ಡ ಪರ್ಸ್ ಹೇಳ್ಬೇಕಂತಾನೆ, ಆದ್ರೆ ಅದಕ್ಕೆ ಜಿಪ್ ಬೇಕ್ರಿ ಹಚ್ಚಾಕ. ಜಿಪ್ ಈಗ ಸದ್ಯಕ್ಕೆ ನನ್ನಂತೆಗೆ ಅವೈಲೇಬಲ್ ಇಲ್ಲ ಅನ್ನಂತಲೇ ಇದು ಸಿಂಪಲ್ ಆಕತಿ, ಈಸಿ ಏನೋ ಐತಿ ಅಂತಂದು ಇದನ್ನ ಹೇಳ್ಬೇಕಂತೇಳಿ ಹೇಳತ್ತೇನೆ ನೋಡಿರಿ. ಇದೇ ಥರ ಲಾಸ್ಟ್ವರೆಗೂ ಹಾಕ್ಕೊಳ್ಳೋದ್ರೆ ಏನು ಮುಗೀತದ. ಕ್ರ ಸಿಂಗಲ್ ಇದು ಹಾಕ್ಕೊಳ್ಳೋದು, ಕ್ರೋಶೆ ಹಾಕ್ಕೊಳ್ಳೋದು. ಒಂದು ಚೈನ್ ಹಾಕಿ ಟರ್ನ್ ಮಾಡ್ಕೊಂಡೆ ನಾನು. ಮಾಡ್ಕೊಂಡ್ಕರೆ ಸಿಂಗಲ್ ಚೈನ್ ಆದ್ರೆ ಲೇಟ್ ಆಕತ್ತಲ್ಲ, ಅದಕ್ಕೆ ನಾನು ಏನು ಮಾಡ್ಬೇಕು, ಹಾಫ್ ಡಬಲ್ ಕ್ರೋಶ ಹಾಕೋಬೇಕಂತ ಅನ್ನಕತ್ತೇನೆ ರೀ. ಹಾಫ್ ಡಬಲ್ ಕ್ರೋಶ ಅಂತಂದ್ರೆ ಮೂರು ಎಳೆದ್ರಾಗೂ ಒಮ್ಮೆನ ತಕೊಂಡ್ಬಿಡೋದು ನೋಡಿರಿ.
ಈ ಥರ ಹಿಂಗೆ ಮೂರು ಮೂರು ಎಲೆ ಎಳೆ ಇರ್ತಾವಲ್ಲ, ಹಿಂಗೆ ತಕೊಂಬಿಡೋದ್ರಿ ಇವನ್ನ. ಅಂದ್ರೆ ಸ್ವಲ್ಪ ಜಲ್ದಿನೂ ಆಕತಿ ಮತ್ತು ಗಟ್ಟೆನೂ ಅನಿಸ್ತತಿ. ಸಿಂಗಲ್ ಇದೇ ಥರ ಹಾಫ್ ಡಬಲ್ ಕ್ರೋಶೆ ಹಾಕೊಳ್ಳೋದು ನೋಡ್ರಿ ಇಲ್ಲಿ ತನ. ಇದನ್ನ ಕಂಟಿನ್ಯೂ ಮಾಡಿ ಲಾಸ್ಟಿಗೆ ಸಿಗ್ತೇನೆ ನೋಡ್ರಿ. ಇದು ನೋಡ್ರಿ ಲಾಸ್ಟ್ ಒನ್ ಐತಿ, ಈಗ ಇಲ್ಲಿ ಹಾಕೋತಾನೆ. ಹಾಕ್ಕೊಂಡು ಈ ಮೂರು ಎಳೆದ್ರೊಳಗೆ ಒಮ್ಮೆ ತಕೊಂಬಿಡೋದ ಮತ್ತು ಸಿಂಗಲ್ ಚೈನ್ ತಗೊಳ್ಳೋದ. ಇಲ್ಲಿಂದ ಸೇಮ್ ಇದೇ ಥರ ಕಂಟಿನ್ಯೂ ಇದೇ ರಿಪೀಟ್ ನೋಡಿರಿ. ಇದ್ರೊಳಗೆ ಏನು ಜಾಸ್ತಿ ಇಲ್ಲ. ಇದನ್ನ ಎಷ್ಟು ಹೆಣಿಬೇಕು ಅಂತ ಹೇಳ್ಕ್ಯಾನ ಇದನ್ನ ಪೂರ್ತಿ ಅಂದ್ರೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ಹೆಣದಕ್ಕಾರ ನಿಮ್ಗೆ ಆಮೇಲೆ ಸಿಗ್ತೇನೆ ನೋಡ್ರಿ. ಇಲ್ಲ ಅಂದ್ರೆ ಪೂರ್ತಿ ತೋರಿಸ್ಬೋದಾ, ವಿಡಿಯೋ ಭಾಳ ಲೆಂತ್ ಆಕತ್ತಲ್ಲ, ಅದ್ರ ಸಲುವಾಗಿ ಇದಿಷ್ಟ ಐತಲ್ಲ. ಈಗ ಏನು ಬೇಸ್ ಚೈನ್ ಹಾಕೊಳ್ಳೋದು, ಆಮ್ಯಾಗ ಎರಡು ಲೈನ್ ಒಂದು ಸ ಒಂದು ಒಂದು ಲೈನ್ ಸಿಂಗಲ್ ಬರ್ತೈತಿ, ಸಿಂಗಲ್ ಕ್ರೋಶೆ, ಇದು ಹಾಫ್ ಬರ್ತೈತಲ್ಲ, ಅದಕ್ಕೆ ಇನ್ನು ಸೇಮ್ ಇದೇ ಥರನ ಕಂಟಿನ್ಯೂ ಆಕತ್ತೆ ನೋಡ್ರಿ. ಹಿಂಗೆ ಕಂಟಿನ್ಯೂ ಆಕತಿ. ಮತ್ತು ಇದನ್ನ ಎಷ್ಟು ಹೆಣ್ಕೋಬೇಕಂತ ಹೇಳ್ಕ್ಯಾನ ನಿಮ್ಗೆ ಹೆಣದಾದ್ಮ್ಯಾಗ ಹೇಳ್ತೇನೆ ನೋಡ್ರಿ ಎಷ್ಟು ಅಂತ ಹೇಳ್ಕ್ಯಾರ. ಉತ್ಸವ ಹೋಮ್ವರ್ಕ್ ಮಾಡತ್ತಾನ ನೋಡ್ರಿ. ಹೋಮ್ವರ್ಕ್ ಬಿಟ್ಟ ಏನೇನೋ ಮಾಡ್ಕೊಂತ ಕುಂದ್ರತಾನ, ಆಟ ಮಾಡ್ಕೊಂತ. ಎರಡು ತಾಸು ಆತ ಅವನ ಜೊತೆ ಕುಂತು ಹೋಮ್ವರ್ಕ್ ಮಾಡಿಸ್ಬೇಕಂತ. ಫ್ರೆಂಡ್ಸ್ welcome back ನೋಡ್ರಿ. ಟೈಮ್ ಬಂದು ಒಂಬತ್ತುವರೆ ಆತ ರಾತ್ರಿ ಆಲ್ರೆಡಿ. ನಡಕ್ಕೆ ಮತ್ತೆ ವಿಡಿಯೋ ಸ್ಟಾ ಮಾಡೋಕ್ಕಾಗಲಿಲ್ಲ. ಹಂಗೆ ನಂದು ಒಂದು ಸ್ವಲ್ಪ ಕೆಲಸಗಳು ಮತ್ತು ಮಮ್ಮಿದು ಬೈಲೊಂಗಲ್ಗೆ ಹೋಗಿದ್ರ ಅಂತ ಹೇಳಿದ್ನಲ್ಲ, ಅವರು ಬಂದರು. ಅವ್ರಿಗೂ ಚಹಾ ಮಾಡೋದು, ಮ ಉತ್ಸವ ಬಂದು ಫಸ್ಟ್ ಉತ್ಸವದಿಂದ ಇದನ್ನು ಮಾಡ್ರಾಗ ಉತ್ಸವಕ್ಕೆ ಚಹಾ ಮಾಡ್ಕೊಡೋದು ಇದು ಅನ್ನೋ ಮಟ ಅಂತಂದ್ರೆ ಮಮ್ಮಿದು ಬಂದು ಬಂದರ್ರಿ. ಮತ್ತು ಅದಕ್ಕೆ ನಡಕ್ಕೆ ಮತ್ತೆ ಎಲ್ಲೂ ಇದಾಗಲಿಲ್ಲ ನೋಡ್ರಿ. ನಾನು ಸ್ವಲ್ಪ ಮೆಹಂದಿದು ಅಪ್ಲೈ ಮಾಡ್ಕೊಂಡಿದ್ನಲ್ಲ, ಹೆಡ್ಡೇಕ ಬಂದ್ಬಿಡ್ತೈತೆ ನನಗೀಗ ತಂಪಿಗಂತೂ ಮತ್ತಟು ಇದಾದಂಗೆ ಆಗ್ಬಿಡ್ತೈತಿ. ಅದಕ್ಕೆ ನಾ ನಡಕ್ಕೆ ಸಿಗೋಕ್ಕಾಗಲಿಲ್ಲ. ಅದನ್ನ ಕಾರ್ಡ್ ಹೋಲ್ಡರ್ ಮಾಡ ಪರ್ಸ್ ಮಾಡಕತ್ತಿದ್ನಲ್ಲ, ಅದನ್ನ ಹಂಗೆ ಹೆನ್ಕೊಂತ ಅದ್ರೊಳಗೆ ಟೈಮ್ ಹೋತು ನೋಡ್ರಿ. ಮತ್ತು ಅಡ್ಗಿದ ಅನ್ನನ ಬಿಸಿ ಅನ್ನ ಸ್ವಲ್ಪ ಮಾಡ್ತಾ, ಸಾರು ಇತ್ತಲ್ಲ ಸಾರು ಮಾಡ್ತಾ. ಮತ್ತು ಈ ಚಪಾತಿ ಹಿಟ್ಟು ಮುಂಜಾನೆ ಉತ್ಸವ ನಾದಿದ್ದಿತ್ತು ನೋಡ್ರಿ, ಅದೇನ ಚಪಾತಿ ಹಿಟ್ಟು ಹಂಗೆ ಐತಿ. ಮಧ್ಯಾಹ್ನ ನಾನು ಒಬ್ಬಾಕೆ ಇದ್ನಲ್ಲ ಊಟಕ್ಕೆ, ಹಿಂಗಾಗಿ ನಾ ಮಾಡ್ಕೊಲೇ ಇಲ್ಲ, ಒಬ್ಬಾಕೆ ಅನ್ನ ಸಾರ ಊಟ ಮಾಡಿದ್ನಿ. ಅದನ್ನ ಚಪಾತಿ ಮಾಡಿ ನಾಳೆ ಹೆಂಗೋ ವಾರ ಐತಲ್ರಿ, ಮತ್ತು ನಾಳೆಗೆ ಯೂಸ್ ಆಗ್ತಾವು ಅವನ್ನ ಮಾಡಿಟ್ರಾತಂತಂದು ಕಾರ್ಡ್ ಹೋಲ್ಡ್ರ ಪರ್ಸ್ ಮಾಡ ಮುಗ್ಯಾಕೆ ಬಂದಿತ್ತು ರೀ ಅದು. ಆ ಥರದ ಅಟ್ ಫಿನಿಶಿಂಗ್ ವಿಡಿಯೋ ತೋರಿಸಿದ್ರಾತು ಅಂತ ಹೇಳ್ಕ್ಯಾರ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಮತ್ತು ನೀವು ಅಡುಗೆ ಏನೇನು ಮಾಡಿದ್ರಿ ನಿತ್ತು ಸ್ಪೆಷಲ್ ಅಂತ ಹೇಳ್ಕ್ಯಾರ ಹೇಳ್ರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮದೇನು ಸ್ಪೆಷಲ್ ಏನಿಲ್ಲ ನೋಡ್ರಿ, ನಾರ್ಮಲ್ ಅನ್ನ ಸಾರು ಅಷ್ಟೇನ. ಮತ್ತು ಈಗ ಬರ್ರಿ ಅದು ಪರ್ಸ್ ನೋಡೋಣ ಹೆಂಗೆ ಪರ್ಸ್ ಅದು ಹೆಣ್ಯಾಕತ್ತಿದ್ನಲ್ಲ, ಅದು ಎಲ್ಲಿ ತನಕ ಬಂದೈತಿ, ಅದು ನೆಕ್ಸ್ಟ್ ಹೆಂಗೈತಿ, ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳ್ಕ್ಯಾರ ನೋಡೋಣ ಬರ್ರಿ. ಈಗ ಈಗ ನೋಡ್ರಿ ಇಷ್ಟು ಸೈಜ್ ಬಂದೈತ್ರಿ ಇದು ಕಾರ್ಡ. ಕಾರ್ಡನ್ನ ಇಡಕ್ಕೆ ಮಾಡತ್ತೀವಲ್ಲ ನಾ, ಅದಕ್ಕೆ ಅದನ್ನು ಅಳತಿ ಇಟ್ಕೊಂಡ್ಕಾರ ಇಷ್ಟು ಮಾಡತ್ತೇನೆ ನೋಡ್ರಿ. ಇಟ್ಕೊಂಡ್ಕಾರ ಇದನ್ನ ಹಿಂಗೆ ಫೋಲ್ಡ್ ಮಾಡ್ಕೊಳಂಗೆ ನೋಡ್ಕೋಬೇಕ್ರಿ ಎರಡು ಲೈನ್. ಇಷ್ಟು ಹಿಡೋದ ಒಂದು ಸೇಫ್ಟಿ ಪಿನ್ನರ ಒಂದು ಏನಾರ ಹಿಂಗೆ ಹಾಕೊಂಡು ಬಿಡ್ರಿ, ಇದನ್ನ ಪದೇ ಪದೇ ಇದಾಗಂಗಿಲ್ಲ. ಇಷ್ಟು ಹಿಂಗೆ ಇಟ್ಕೊಂಡು ಈಗ ಇವು ಟ್ವೆಂಟಿ ಅದಾವನ್ನಲ್ರಿ, ಈಗ ಒಂಬತ್ತು ಹಾಕೊಂಡೇನ್ರಿ ನಾ. ಈಗ ಹಾಫ್ ಡಬಲ್ ಕ್ರೋಶೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಹಾಕೊಂಡುವಲ್ಲ.
ಹತ್ತನೇದ ನಡಕ ಗ್ಯಾಪ್ ಇಡ್ಬೇಕು ರೀ. ಇದನ್ನು ಗ್ಯಾಪ್ ಇಡ್ಬೇಕಾದ್ರೆ ಇಲ್ಲೊಂದು ಚೈನ್ ತೊಗೋಬೇಕು. ಈ ಕಡೆಯಿಂದನೂ ಹತ್ತನೇದಲ್ಲ ಇದೆ, ಇಲ್ಲೂ ಒಂದು ಗ್ಯಾಪ್ ಇಡ್ಬೇಕು. ಇಲ್ಲೇ ಇವು ಎರಡು ಗ್ಯಾಪ್ ಇಟ್ಟು ಅನ್ನಂತಲೇ ಅವಕ್ಕೂ ಎರಡು ಚೈನ್ ರೀ. ಇವು ಇದು ಇದು ಗ್ಯಾಪ್ ಇಟ್ಟು ಇದಕ್ಕೆ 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 ಚೈನ್ ಇದೆ. ಮತ್ತು ಇಲ್ಲೇ ನೆಕ್ಸ್ಟ್ ಹಾಕ್ಕೊಂತ ಹೋಗ್ಬೇಕು ನೋಡ್ರಿ. ಹಿಂಗೆ ಹಾಫ್ ಡಬಲ್ ಕ್ರೋಶೆ ಹಾಕ್ಕೋಬೇಕು. ಇದು ಮುಗಿಸ್ತೇನೆ ನೋಡ್ರಿ ಇಲ್ಲಿ ತನಕ. ಈಗ ನೋಡ್ರಿ ಇಲ್ಲಿ ಎರಡು ಇಲ್ಲೇ ಮ ಗ್ಯಾಪ್ ಮಾಡಿದ್ವಲ್ಲ ಅವನ್ನ ಇಲ್ಲಿ ಈ ಚೈನ್ಗೆನ ಹಾಕೊಂಡ್ಬಿಡ್ಬೇಕ್ರಿ ಅವನ್ನ ಎರಡು. ಮತ್ತಿದು ನೆಕ್ಸ್ಟ್ ಹಿಂಗೆ ಕಂಟಿನ್ಯೂ ನೋಡ್ರಿ. ಲಾಸ್ಟ್ ರೌಂಡ್ ಇದೆ, ಲಾಸ್ಟ್ ಲೈನ್ ಇಲ್ಲಿ ತನಕ ಫಿನಿಶ್ ಮಾಡ್ಕೋತೇನೆ ರೀ. ಇದಿಲ್ಲೇ ಫಿನಿಶ್ ಮಾಡ್ಕೊಂಡು ನೋಡ್ರಿ. ಇದನ್ನ ಗ್ಯಾಪ್ ಎದಕ್ಕಂತಂದ್ರೆ ಹಿಂಗೆ ಮಾಡಿ ಇಲ್ಲಿ ಬಟನ್ ಹಚ್ಕೊಳಕ್ಕಿದೆ, ಇಲ್ಲಿ ಬಟನ್ ಬರ್ತೈತಿ. ಇದನ್ನ ಒಂದು ಪಿನ್ ಹಾಕಿ ಹಿಂಗೆ ಸೇಪ್ ಮಾಡ್ಕೊಂಡೇನಿ. ಇದನ್ನ ಒಳ್ಳೊಳ್ಳೆ ಇದಾಗಬಾರ್ದು ಅಂತೇಳಿ ಈಗ ಇಲ್ಲೇ ಫಿನಿಶಿಂಗ್ ಮಾಡ್ಕೋಬೇಕು ನೋಡ್ರಿ. ಅಂದರೆ ಒಂದು ಜಾಯಿಂಟ್ ಮಾಡ್ಕೋಬೇಕು ಈ ಸೈಡ್ ಎರಡು ಸೈಡ ತೊಗೊಂಡು ಇದು ಹಿಂಗೆ ಒಳಗೆ ಹಾಕೋರಿದಾರ ಹಾಕ್ಕೊಂಡು ಹಿಂಗೆ ಜಾಯಿಂಟ್ ಮಾಡ್ಕೊತ ಹೋಗೋದು ನೋಡ್ರಿ. ಹಿಂಗೆ ಹಿಂಗೆ ಮಾಡಿ ಈಚೆಕ ಆಚೆಕ ಸೈಡ್ ಸೇಮ್ ತೊಗೊಂಡ್ಕರೆ ಇವನ್ನ ಹಿಂಗೆ ಮಾಡ್ಕೊತ ಹೋಗೋದು ನೋಡ್ರಿ. ಈಕ್ವಲ್ ಆಗಿ ಹಿಡೋದ ಹಾಕ್ಕೊಂತ ಹೋಗೋದು. ಎರಡು ಸೈಡ ಫಿನಿಶಿಂಗ್ ಮಾಡ್ಕೋಬೇಕು ನೋಡ್ರಿ. ಇದನ್ನ ಸೂಜಿ ದಾರಲ್ಲೇನು ನೀವು ಹಿಂಗೆ ಹಾಕ್ಕೊಳಕ್ಕೆ ಬರಲಿಲ್ಲ ಅಂತಂದ್ರೆ ಹಂಗೆ ಒಂದು ನಾರ್ಮಲ್ ಸೂಜಿ ತೊಗೊಂಡು ಅದಕ್ಕೆ ದಾರ ಹಾಕಿ ಹೊಲ್ಕೊಂಡ್ರೂ ಬರ್ತೈತೆ ರೀ. ಮುಗಿಸ್ಬೇಕು ನೋಡ್ರಿ. ಎರಡು ಸೈಡ ಫಿನಿಶಿಂಗ್ ಮಾಡ್ಕೊಂಡು ಕರ್ ಸಿಗ್ತೇನೆ ನಾನು. ಈ ಥರ ಬಂತು ನೋಡ್ರಿ. ಇದು ಫಿನಿಶಿಂಗ್ ಮಾಡ್ಕೊಂಡು ಮತ್ತು ಇದಕ್ಕೆ ಹಂಗೆ ಉಲ್ಲನದ್ದನ್ನು ಒಂದು ಬಟನ್ ಮಾಡಿ ಹಚ್ಕೊಂಡು, ಪ್ರತಿ ಸತಿ ನೀವು ಬಟನನ್ನು ಹಚ್ಕೋಬೇಕಂತಿಲ್ಲ, ಅದ ಹೇಳಿದ್ನಲ್ಲ ನಾ, ಈ ಥರ ರೌಂಡ್ ಮಾಡಿ ಹಚ್ಕೋರಂತ ಹೇಳ್ಕ್ಯಾರ. ಈ ಥರ ಮಾಡಿ ಹಂಗೆ ಈಗ ಜಸ್ಟ್ ಒಂದು ನಾಟ್ ಹಾಕಿ ತೋರ್ಸತ್ತೇನೆ ನಿಮಗೆ ನಾ ಇಲ್ಲೇ. ಈ ಥರ ಬಂದೈತೆ ನೋಡ್ರಿ ಇದು. ಇದಕ್ಕೆ ನೀವು ಈ ಥರ ಕಾರ್ಡ್ಸ್ ಹಿಂಗೆ ಹಾಕ್ಕೊಳಕ್ಕೆ ಮತ್ತು ಈ ಥರ ಕ್ಯಾ ಸ್ವಲ್ಪ ಅಮೌಂಟನ್ನು ಇಟ್ಕೋಬೋದು. ಈ ಥರ ಇದ್ರಾಗ ಇಷ್ಟ ಎಲ್ಲ ಭಾಳ ಕಾರ್ಡ್ ಹಿಡಿತಾವ್ರಿ, ಇನ್ನೂ ಸ್ಪೇಸ್ ಭಾಳ ಐತಿ ಇದ್ರಾಗ. ಈ ಥರ ಇಟ್ಕೋಬೋದು ನೋಡ್ರಿ ನೀವು, ಸೇಫಾಗಿರ್ತಾವು ನೋಡಾಕನು ಇದೈತಿ. ಸಿಂಪಲ್ ಖರ್ಚೊಳಗನ ಭಾಳ ಏನು ಖರ್ಚೊಳಗನ ಇದಾಗೋದಿಲ್ಲ. ಈ ಥರ ನೋಡ್ರಿ, ಈ ಥರ ಬರ್ತೈತೆ ನೋಡ್ರಿ. ಹೆಂಗೆ ಅನಿಸ್ತು, ಇಷ್ಟ ಆತನ ಹೇಳ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈಗ ಸಿಂಪಲ್ ಹಚ್ಚೇನ, ನಿಮಗೆ ಬೇಕಂದ್ರೆ ಮತ್ತೆ ಎಲ್ಲನೂ ಹಿಂದನೂ ಹಚ್ಕೋಬೋದು ನೀವು, ಏನು ಅವಶ್ಯ ಇಲ್ಲ ಅನಿಸ್ತೈತಿ. ಇದು ಒಂದನ ಅಷ್ಟ ಸಿಂಪಲ್ಲಾಗನು ಚಂದ ಕಾಣಿಸ್ತೈತಿ. ಮತ್ತು ಬೇಕಂತಂದ್ರೆ ಫ್ಲವರ್ಸ್ ಸನ್ ಫ್ಲವರ್ ಅದು ಮಾಡೇನೂ ಹಚ್ಕೋಬೋದು. ಇಷ್ಟ ಸಿಂಪಲ್ ಬಿಟ್ರೂ ನಡಿತೈತಿ ನೋಡ್ರಿ. ಯಾವ ಥರ ಅನಿಸ್ತಂತ ಹೇಳ್ಕ್ಯಾರ ಹೇಳ್ರಿ. ಇಷ್ಟ ಆದ್ರೆ ಒಂದು ಕಮೆಂಟ್ ಮಾಡಿರಿ. ಇನ್ನೊಂದು ಸ್ವಲ್ಪ ಪಕ್ಕ ಹಾಕೋಬೇಕು ಗಂಟ. ಈಗ ಜಸ್ಟ್ ಹಂಗೆ ತೋರ್ಸಾಕಂತ ಹೇಳ ಇನ್ನೂ ಇದನ್ನ ಪಕ್ಕ ಮಾಡಿಲ್ಲ ನೋಡ್ರಿ.
ಇಲ್ಲೇ ಇಷ್ಟು ಸ್ಪೇಸ್ ಐತೆ ನೋಡ್ರಿ ಇದ್ರೊಳಗೆ. ಇನ್ನು ಕ್ಯಾಶು ಹಿಡಿತೈತಿ ಮತ್ತು ಕಾರ್ಡ್ಸನ್ನು ಇನ್ನೂ ಭಾಳ ಹಿಡಿತಾವೆ ನೋಡ್ರಿ. ಹೆಂಗೈತಿ ಕ್ಯೂಟ್ ಪರ್ಸ ಇವತ್ತು ಮಾಡೋದು ತೋರಿಸಿದ್ದೀನಿ. ಹೆಂಗೆ ಅನಿಸ್ತು ಅಂತ ಹೇಳ್ಕ್ಯಾರ ಹೇಳ್ರಿ, ಇಷ್ಟ ಆತೇನ ಅಂಥೇಳಿ. ಸಣ್ಣದೈತಿ, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಒಂದು ದಿನದಾಗ ಒಂದು ಒಂದು ಅರ್ಧ ತಾಸ್ನಾಗ ಹೆಣಿಬೋದು ಇದನ್ನ. ನನಗೆ ಟೈಮ್ ಇವತ್ತು ಭಾಳ ಇದಾತು ನೋಡ್ರಿ, ಹಿಂಗಾಗಿ ಜಲ್ದಿ ಮುಗ್ಸೋಕ್ಕಾಗಲಿಲ್ಲ ಇದನ್ನು, ಸ್ವಲ್ಪ ಲೇಟ್ ಆತು ಮುಗ್ಸೋದನ್ನು. ಟೈಮ್ ಬಂದು ಹತ್ತು ಗಂಟೆ ಆಗಕ್ಕೆ ಬಂತ್ರಿ ಈಗ. ಮತ್ತು ಇವತ್ತಿನ ರೊಟೀನ್ ಇಷ್ಟ ನೋಡ್ರಿ. ಇನ್ನೇನು ಊಟ ಮಾಡೋದು ಅಷ್ಟೇ ಐತಿ, ಊಟ ಮಾಡಿ ಮಲ್ಕೋಬೇಕಿನ್ನು ನಾವು. ನಾಳೆ ಒಂದು ಫಂಕ್ಷನ್ ಐತೆ ಅಂತ ಹೇಳಿದ್ನಲ್ಲ, ಹೋಗಾಕ ಒಂದು ಸ್ವಲ್ಪ ಜಲ್ದಿನೇ ಹೇಳ್ಬೇಕಂತ ಅನ್ನತ್ತೇವು. ನೋಡೋದ್ರಿ ನಮ್ಮ ಜಲ್ದಿ ಜಲ್ದಿ ಅಂದ್ರೂ ಆಗೋದೇ ಇಲ್ಲ, ನಮ್ಮ ಟೈಮಿಂಗ್ ಬಂದು ಮತ್ತು ಅಷ್ಟೇ ಇದಾಕೈತ್ರ ಅದ. ಇದನ್ನು ಪಿಂಕ್ ಕಲರ್ ಒಳಗದು ಹೆಣದ ಹೆಣ್ಣು ಹುಡುಗಿಯರಿಗೆ ಇನ್ನೂ ಸ್ವಲ್ಪ ದೊಡ್ಡ ಸೈಜ್ ಮಾಡಿ ಪ ಇದ್ರಿ ಪೌನ್ ಪೌಚಿಗೆ ಚೈನ್ ಹಾಕೋದು ತೋರ್ಸೇನಲ್ಲ ಈ ಕಡೆ ಈ ಕಡೆ ರೀ, ಹಂಗೆ ಹಾಕಿ ಹೆಣ್ಣು ಹುಡುಗಿಯರ ಪರ್ಸನ್ನು ಮಾಡ್ಬೋದು ನೋಡಿರಿ. ಭಾಳ ಚಂದ ಕಾರ ಕಾಣಿಸ್ತೈತಿ ಕ್ಯೂಟಾಗಿ. ಬೇಕಂದ್ರೆ ಅದನ್ನೂ ಒಂದು ವಿಡಿಯೋದಾಗ ಮಾಡಿ ತೋರ್ಸಂದ್ರೆ ತೋರಿಸ್ತೇನೆ ನಾನು. ಸಿಂಪಲ್ ಇದೆ, ಯಾರು ಬೇಕಾದ್ರೂ ಬಿಗ್ನರ್ಸ್ ಈಗ ಕಲಿತಾರಂದ್ರೂ ಟ್ರೈ ಮಾಡ್ಬೋದು ರೀ ಇಂಥವೆಲ್ಲ ಸಣ್ಣ ಸಣ್ಣ ಐಟಮ್. ಅದಕ್ಕೆ ಸಣ್ಣ ಸಣ್ಣ ತೋರ್ಸತ್ತೇನೆ ನಾ ಈಗ. ಅದ ಸ್ವಲ್ಪ ದೊಡ್ಡ ದೊಡ್ಡ ಹೆಣ್ಕಿ ಜಾಸ್ತಿ ಇದ್ದು ಎಲ್ಲ ಇನ್ನು ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂತ ಹೋ ಮುಂದಿನ ವೀಡಿಯೋಸ್ದಾಗದು ಹೇಳ್ಕೊಂತ ಹೋಗ್ತೇನೆ ರೀ. ಮತ್ತು ಟೈಮ್ ಬಂದಾಗಲೇ ಹತ್ತು ಗಂಟೆ ಆತ್ರಿ, ಇನ್ನೇನು ಊಟ ಮಾಡೋದು ಅಷ್ಟೇ ಐತೆ ನಮ್ದನು. ಮತ್ತು ಹತ್ತಿನ ವ್ಲಾಗ್ ಇಷ್ಟ. ಮತ್ತು ಇಷ್ಟತನ ಯಾರು ವೀಡಿಯೋ ನೋಡಿದಿರಿ ಪ್ರತಿಯೊಬ್ಬರಿಗೂ ಧನ್ಯವಾದ ರೀ. ಆದಷ್ಟು ಲೈಕ್ ಶೇರ ಕಮೆಂಟ್ ಮಾಡಿರಿ. ಪ್ರತಿಯೊಬ್ಬರು ಇನ್ನೂ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡತ್ತೀರಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಅದೇನು ಇದಿರೋದಿಲ್ಲ ರೀ, ನಿಮ್ಗೇನು ಫ್ರೀನೇ ಇರ್ತೈತಿ. ನೀವು ಹಂಗೆ ನೋಡಿದ್ರೂ ಅಷ್ಟೇ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಫಸ್ಟ್ ವೀಡಿಯೋಸ್ ಹಾಕ್ತೇವಲ್ಲ ಅವಾಗ ನೋಟಿಫಿಕೇಷನ್ ನೀವು ಬರ್ತಾವೆ. ನಿಮ್ಗೆ ಯಾವಾಗ ಬೇಕಲ್ಲ ಅವಾಗ ನೀವು ನೋಡ್ಕೊ ನೋಡ್ಬೋದು ವಿಡಿಯೋಸ್ ಎಲ್ಲ. ನೋಟಿಫಿಕೇಷನ್ ಬಂದ ತಕ್ಷಣನಾದರೂ ನೋಡ್ಬೋದು. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಇದಾಗಿತ್ತು ನೋಡ್ರಿ ಇವತ್ತಿನ ವ್ಲಾಗ್, ಇವತ್ತಿನ ವೀಡಿಯೋ. ಮತ್ತೆ ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್. ಮತ್ತು ಇವ್ರ ಹೆಸ್ರು ವೀಣಾ ನೋಡ್ರಿ, ನಮ್ಮ ಸಿಸ್ಟರ್ ಇವರ ನಮ್ಮ ಅಂಟಿ ಮಗಳಾಗಬೇಕು. ಇವತ್ತು ಇವ್ರದ್ದು ಹುಟ್ಟು ಹಬ್ಬ ಐತಿ, ಅದಕ್ಕೆ ವಿಡಿಯೋ ಒಳಗನ ವಿಶ್ ಮಾಡಿದ್ರೆ ಆತಂತ ಹೇಳ್ಕ್ಯಾರ ವಿಶ್ ಮಾಡತ್ತೇನೆ ನೋಡ್ರಿ. ದೇವ್ರ ಇವ್ರಿಗೆ ನೂರು ಕಾಲ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಕ್ಯಾರ ಬೇಡ್ಕೋತೇನೆ ನೋಡ್ರಿ. ಮತ್ತು ಇವರ ಕನಸು ಪ್ರತಿಯೊಂದು ಕನಸನ್ನು ನನಸಾಗ್ಲಿ ಅಂತೇಳಿ ಆ ದೇವ್ರ ಹತ್ರ ಬೇಡ್ಕೋತೇನೆ ನೋಡ್ರಿ. ಮತ್ತು ನನಗೆ ಯೂಟ್ಯೂಬ್ ಮಾಡೋಕೆ ಸಹಾಯ ಮಾಡಿದ್ದ ಇವರ ನೋಡ್ರಿ. ಇವರಿಂದ ನಾನು ಇವತ್ತು ಯೂಟ್ಯೂಬ್ ಮಾಡಕತ್ತಿದ್ದಂತಂದ್ರೆ ಅದನ್ನು ನಾ ಇನ್ನೊಂದು ಸ್ಪೆಷಲ್ ವಿಡಿಯೋನ ಮಾಡ್ಬೇಕಂತ ಹೇಳ್ಕ್ಯಾರ ಅನ್ನಕತ್ತಿದ್ದೀನಿ ರೀ. ಆದ್ರೆ ಇವತ್ತು ಅವ್ರದ್ದು ಹುಟ್ಟುಹಬ್ಬ ಐತಲ್ಲ, ಅವ್ರು ವಿಶ್ ಮಾಡಿ ಈ ವಿಷಯನೂ ಹೇಳಿದ್ರಾತು ಇವತ್ತಿನ ವಿಡಿಯೋದಾಗನ ಅಂತ ಹೇಳ್ಕ್ಯಾರ ಅವ್ರು ವಿಶ್ ಮಾಡ್ಕ್ಯಾರ ಈ ವಿಷಯ ಹೇಳಾಕತ್ತೇನೆ ನೋಡ್ರಿ ನಿಮಗೆ. ಮತ್ತು ನೀವು ಪ್ರತಿಯೊಬ್ಬರು ಯಾರು ವಿಡಿಯೋ ನೋಡತ್ತಿರಲ್ಲ ಅವರಿಗೆ ವಿಶ್ ಮಾಡಿರಿ, ಬರ್ಡೇದು ವಿಶಸ್ ತಿಳಿಸ್ರಿ ಅವ್ರಿಗೂ. ನೋಡಿ ಖುಷಿ ಆಕೈತ್ರಿ.